ಅರೆ, ಅದೆಷ್ಟೇ ಕರೆ ಕಟ್ಟಿರುವಂಥ ಪಾತ್ರೆಗಳೇ ಆಗಲಿ, ಈ ಮಾಂತ್ರಿಕ ಪುಡಿಯನ್ನು ಹಾಕ್ಬಿಡಿ, ತಳ ತಳ ಅಂತ ಹೇಳಿ ಈ ಥರ ಹೊಳಿತವೆ. ನಮಸ್ಕಾರ ಎಲ್ರಿಗೂ, Shrimati tips ಚಾನೆಲ್ಗೆ ಸ್ವಾಗತ. ಬನ್ನಿರಿ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ನೋಡೋಣ. ಗ್ಯಾಸ್ ಸ್ಟವನ್ನು ಹಚ್ಚುವಂಥ ಲೈಟ್ರು ಕೆಲವೊಮ್ಮೆ ಈ ಥರ ತುಂಬಾ ಕೊಳೆ ಆಗಿಬಿಟ್ಟಿರುತ್ತೆ. ಇದನ್ನು ನೀರಿಂದ ಎಲ್ಲ ಕ್ಲೀನ್ ಮಾಡೋಕ್ಕೆ ಹೋದರೆ ಲೈಟ್ರೇ ಹಾಳಾಗ್ಬಿಡುತ್ತೆ. ಅದ್ರ ಬದಲಿಗೆ ನೋಡಿರಿ, ಹಲ್ಲುಜ್ಜೋ ಅಂತ ಯಾವ ಪೇಸ್ಟನ್ನಾದರೂ ತೊಗೊಳ್ಳಿ. ನಾನಿಲ್ಲಿ ಕೋಲ್ಗೇಟ್ ಪೇಸ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಈ ಥರ ಟಿಶ್ಯೂ ಪೇಪರ್ನಲ್ಲಿ ಹಾಕ್ಕೊಂಡು ನೋಡಿ, ಲೈಟರನ್ನು ಈ ರೀತಿ ಒರೆಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ಟಿಕ್ಕರ್ ಇತ್ತಲ್ವ, ಆ ಸ್ಟಿಕ್ಕರನ್ನು ತೆಗ್ದಿರೋದಕ್ಕೆ ಆ ಭಾಗದಲ್ಲಿ ಮಾತ್ರ ಟಿಶ್ಯೂ ಪೇಪರ್ ಅನ್ನೋದು ಅಂಟ್ಕೊಂಡಿದೆ. ಇವಾಗ ನಾನು ಆ ಭಾಗವನ್ನು ನೋಡಿ ಕ್ಲೀನ್ ಮಾಡೋದಕ್ಕೆ ಒಂದು ಈ ಥರ ಡ್ರೈ ಆಗಿರೋಂಥ ಒಣಗಿರೋಂಥ ಸ್ಟೀಲ್ ಸ್ಕ್ರಬ್ಬರನ್ನು ತಗೊಂಡು ಒರೆಸ್ಕೊಂಡಿದ್ದೀನಿ. ನೋಡಿ, ಇವಾಗ ಟಿಶ್ಯೂ ಪೇಪರಿಂದ ಕ್ಲೀನಾಗಿ ಒರೆಸ್ಕೊಂಬಿಟ್ರೆ ಕೋಲ್ಗೇಟ್ ಪೇಸ್ಟನ್ನು ಬಳಸಿ ಅಥವಾ ಯಾವುದೇ ಒಂದು ಹಲ್ಲುಜ್ಜೋ ಪೇಸ್ಟನ್ನು ಬಳಸಿ ಈ ರೀತಿ ಸುಲಭವಾಗಿ ನಾವು ಗ್ಯಾಸ್ ಹಚ್ಚುವಂಥ ಲೈಟರನ್ನು ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ, ಮೊದಲೆಷ್ಟು ಕೊಳಕಾಗಿತ್ತು, ಇವಾಗ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತೇಳಿ. ಬನ್ನಿ ಎರಡನೇ ಟಿಪ್ ನೋಡೋಣ. ಪೆನ್ ಹಿಂಗೆ ಖಾಲಿ ಆದಮೇಲೆ ಇನ್ನು ಪೆನ್ನನ್ನೇ ಬಿಸಾಡ್ಬಿಡ್ತೀವಿ, ಇನ್ನು ಪೆನ್ ಕ್ಯಾಪ್ ಯಾತಕ್ಕೆ ಅಂತೇಳಿ ಅನ್ಕೋಬೋದು. ಆದರೆ ಪೆನ್ ಕ್ಯಾಪ್ ಕೂಡ ಉಪಯೋಗಕ್ಕೆ ಬರುತ್ತೆ. ಈ ರೀತಿ ಪೆನ್ ಕ್ಯಾಪನ್ನು ತಗೊಂಡು ಡಬಲ್ ಸೈಡ್ ಗಮ್ ಟೇಪನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಸಾಕಾಗುತ್ತೆ. ಈ ಥರ ಡಬಲ್ ಸೈಡ್ ಗಮ್ ಟೇಪನ್ನು ತೊಗೊಂಡು ಪೆನ್ನ ಕ್ಯಾಪಿಗೆ ಅಂಟಿಸಿದ್ದೀನಿ. ನೋಡಿ, ಇವಾಗ ಇದನ್ನು ನೋಡಿ, ನೀವು ಮನೆ ಬಾಗಿಲಲ್ಲಾಗಿರ್ಬೋದು ಅಥವಾ ಎಲ್ಲೋ ಒಂದು ಕಡೆ ಇದನ್ನು ಗಂಧದ ಕಡ್ಡಿ ಹಚ್ಚಿದ ನಂತರ ಈ ರೀತಿ ಇಡೋದಕ್ಕೆ ಅಂತೇಳಿ ಬಳಸ್ಬೋದು. ಗೋಡೆಗಳಲ್ಲಿ ಅಲ್ಲಿ ಇಲ್ಲಿ ಕೆಲವರು ಸಿಕ್ಕಿಸ್ತಾರೆ. ಆ ರೀತಿ ಸಿಕ್ಸೋ ಬದಲಿಗೆ ಈ ಥರ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ವೇಸ್ಟ್ ಅಂತ ಬಿಸಾಡೋ ಅಂಥ ಪೆನ್ ಕ್ಯಾಪನ್ನು ಬಳಸಿ ಈ ರೀತಿ ಅಗರಬತ್ತಿಗಳನ್ನು ಹಚ್ಚೋದಕ್ಕೆ ಅಂತೇಳಿ ಖಂಡಿತವಾಗ್ಲೂ ಬಳಸ್ಬೋದು. ಮತ್ತು ಚೆನ್ನಾಗಿ ಕೂಡ ಇದು ಸ್ಟಿಫಾಗಿ ಕೂತಿರುತ್ತೆ, ಒಂದು ಕಡೆ ಇರುತ್ತೆ, ಮತ್ತು ಗೋಡೆಗೆಲ್ಲ ತಾಕೋದು ಕೂಡ ಇಲ್ಲ. ನಮ್ಮ ವಿಡಿಯೋದ ಮೂರನೇ ಟಿಪ್ ನೋಡಿ ಸ್ನೇಹಿತರೆ, ಕೆಲವೊಮ್ಮೆ ಈ ಸಕ್ಕರೆ ಅನ್ನೋದು ತೇವಿಸ್ಕೊಂಬಿಡುತ್ತೆ, ಅಂದರೆ ನೀರು ನೀರು ಥರ ಆಗ್ಬಿಟ್ಟಿರುತ್ತೆ. ಆ ಥರ ಆಗಬಾರ್ದು ಅಂತ ಅಂದರೆ ನೋಡಿ, ಈ ರೀತಿ ತೆಂಗಿನಕಾಯಿ ಚಿಪ್ಪಿನ ಚೂರುಗಳನ್ನು ಈ ರೀತಿ ಸಕ್ಕರೆ ಡಬ್ಬಿನಲ್ಲಿ ಹಾಕಿಡೋದ್ರಿಂದ ಯಾವುದೇ ಕಾರಣಕ್ಕೂ ಸಕ್ಕರೆ ನೀರು ಬಿಟ್ಕೊಂಡಂಗೆ ತೇವಿಸ್ಕೊಂಡಂಗೆ ಆಗೋದಿಲ್ಲ. ನಮ್ಮ ವಿಡಿಯೋದ ಮುಖ್ಯವಾದ ಟಾಪಿಕ್ ನೋಡಿ ಸ್ನೇಹಿತರೆ, ಈ ರೀತಿ ಪಾತ್ರೆಗಳು ತುಂಬ ಕರೆ ಕಟ್ಬಿಟ್ಟಿರುತ್ತೆ. ಇದನ್ನು ಕ್ಲೀನ್ ಮಾಡಬೇಕು ಅಂತಂದರೆ ಸುಲಭ ಅಲ್ವೇ ಅಲ್ಲ. ಈ ರೀತಿ ಕರೆ ಕಟ್ಟಿರುವಂಥ ಪಾತ್ರೆಗಳನ್ನು ಅತ್ಯಂತ ಸುಲಭವಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಏನಿಲ್ಲ, ಮನೆಯಲ್ಲೇ ತಯಾರಿಸಿರುವಂಥ ಕೆಲವೊಂದಿಷ್ಟು ಪದಾರ್ಥಗಳನ್ನು ಹಾಕಿ, ಅದು ಹಣ ಖರ್ಚು ಮಾಡದೆ ಮನೇಲಿರುವಂಥ ಪದಾರ್ಥಗಳನ್ನು ಹಾಕಿ ಮಾಂತ್ರಿಕ ಪುಡಿಯನ್ನು ಹಾಕಿ ಪಾತ್ರೆನ ತೊಳೆದ್ರೆ ಪಳ ಪಳ ಅಂತೇಳಿ ಹೊಳಿತವೆ. ರಾಶಿ ರಾಶಿ ಪಾತ್ರೆಗಳನ್ನು ಕೂಡ ತೊಳಿಬಹುದು. ನೋಡಿ ಸ್ನೇಹಿತರೆ, ನಾನಿಲ್ಲಿ ಒಂದು ಬಟ್ಲನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಈ ಕಡಲೆ ಹಿಟ್ಟಿನ ಜೊತೆಗೆ ಇವಾಗ ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಮೂರು ಸ್ಪೂನ್ ಕಡಲೆ ಹಿಟ್ಟು ಮತ್ತು ಎರಡು ಸ್ಪೂನ್ ಅಕ್ಕಿ ಹಿಟ್ಟು. ಅದ್ರ ಜೊತೆಗೆ ಡಿಟರ್ಜೆಂಟ್ ಪೌಡರ್ ಒಂದು ಸ್ಪೂನನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಸೋಪಿನ ಪುಡಿ ಬರುತ್ತಲ್ಲ, ಸೋಪನ್ನು ತುರಿದು ಕೂಡ ಹಾಕ್ಕೊಳ್ಬಹುದು. ಇದ್ರ ಜೊತೆಗೆ ಒಂದು ಸ್ಪೂನ್ ನಿಂಬೆ ಉಪ್ಪು, ಲೆಮನ್ ಸಾಲ್ಟ್ ಅಂತೇಳಿ ಕರೀತಾರೆ. ಎಲ್ಲ ದಿನಸಿ ಅಂಗಡಿಗಳಲ್ಲೂ ಕೂಡ ಇದು ಸಿಗುತ್ತೆ. ಇದಿಷ್ಟನ್ನು ಇವಾಗ ನಾನು ಒಂದು ಚಿಕ್ಕ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಡಿಟರ್ಜೆಂಟ್ ಪೌಡರು ಮತ್ತು ನಿಂಬೆ ಉಪ್ಪು. ಇದನ್ನು ಒಂದು ಸ್ಮಾಲ್ ಜಾರಿಗೆ ಹಾಕ್ಕೊಂಡು ಇವಾಗ ಇದನ್ನು ಒಂದೆರಡು ಸುತ್ತು ಗ್ರೈಂಡ್ ಮಾಡ್ಕೊಳ್ತೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ನಾವು ಇದನ್ನು ಗ್ರೈಂಡ್ ಮಾಡಿಕೊಂಡಾಗ ಆ ಮಿಕ್ಸಿ ಜಾರ್ ಕೂಡ ಅಷ್ಟೆ ಪಳ ಪಳ ಅಂತ ಹೇಳಿ ಉಳಿತಾ ಇರುತ್ತೆ. ಅಷ್ಟು ಚೆನ್ನಾಗಿ ಈ ಒಂದು ಪುಡಿ ಪಾತ್ರೆ ತೊಳೆಯೋದಕ್ಕೆ ಉಪಯೋಗಕ್ಕೆ ಬರುತ್ತೆ. ನಮ್ಗೆ ಬೇಕಂದರೆ ಪ್ರಮಾಣ ಜಾಸ್ತಿ ಮಾಡಿ ಒಂದು ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಬಹುದು. ನಾನು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪನ ನಾನು ಪಾತ್ರೆ ತೊಳೆಯೋದಕ್ಕೆ ಅಂತೇಳಿ ಬಳಸ್ತಾ ಇದ್ದೀನಿ. ನೋಡಿ, ಈ ಪುಡಿಯನ್ನು ತೊಗೊಂಡಿದ್ದೀನಿ. ಬನ್ನಿ, ಈ ಪುಡಿಯನ್ನು ಬಳಸಿ ಯಾವ ಥರ ಪಾತ್ರೆಗಳನ್ನು ತೊಳೆಯೋದು ಅಂತೇಳಿ ಇವಾಗ ನಿಮಗೆ ಲೈವ್ ರಿಸಲ್ಟನ್ನು ತೋರಿಸ್ತೀನಿ. ಸ್ವಲ್ಪ ಪುಡಿಯನ್ನು ಈ ಥರ ಡಬ್ಬಿಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪುಡಿಯನ್ನು ಮಾತ್ರ ಬಳಸಿ ಪಾತ್ರೆಯನ್ನು ತೊಳಿತಾ ಇದ್ದೀನಿ. ನೋಡಿ, ಪಾತ್ರೆಗಳೆಲ್ಲ ಎಷ್ಟೊಂದು ಕರೆ ಕಟ್ಬಿಟ್ಟಿದೆ ಅಂಥೇಳಿ. ಇದೆಲ್ಲ ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ಬಟ್ ಇವಾಗ ನೋಡಿ, ಇವಾಗ ನಾನು ಈ ಒಂದು ಬಾಣಲೆಯನ್ನು ತೊಗೊಂಡಿದ್ದೀನಿ. ಈ ಒಂದು ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಈಗ ತೊಗೊಂಡು ಒಂದು ಕಡೆಯಿಂದ ಈ ರೀತಿ ಉಜ್ತಾ ಉಜ್ತಾನೆ ಆ ಪಾತ್ರೆಗಳೆಲ್ಲ ಹೊಸತರಂತೆ ಪಳ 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 ಅಂತ ಅನ್ಬೇಕು, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಹಿಂಭಾಗನೂ ಕೂಡ ಅಷ್ಟೇ ಫುಲ್ಲು ಇದು ಡಾರ್ಕ್ ಕಲರ್ಗೆ ಬಂದ್ಬಿಟ್ಟಿದೆ. ಇಲ್ಲೂ ಅಷ್ಟೇ ಈ ಪುಡಿಯನ್ನು ಹಾಕ್ಕೊಳ್ಳೋದು, ಜಸ್ಟ್ ಹೀಗೆ ಉಜ್ಕೊಳ್ಳೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ತಳ ತಳ ಅಂತ ಹೇಳಿ ಹೊಳಿಯುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ಪಾತ್ರೆನ ಉಜ್ಕೊಂಡಿದ್ದಾಯಿತು. ಇವಾಗ ನಾನು ಇದನ್ನು ನೀರಿನಲ್ಲಿ ತೊಳೆದು ನಿಮಗೆ ಲೈವ್ ರಿಸಲ್ಟನ್ನು ತೋರಿಸ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋ ಕೊನೆವರೆಗೂ ನೋಡಿ. ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಖಂಡಿತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಬಾಣಲೆಯನ್ನು ತೊಳೆದಿದ್ದಾಯಿತು, ಎಷ್ಟು ಕರೆ ಕಟ್ಟಿತ್ತು, ಫುಲ್ಲು ಈಸಿಯಾಗಿ ಈ ಪುಡಿಯನ್ನು ಹಾಕಿ ತೊಳೆದಿದ್ದಕ್ಕೆ, ಮಾಂತ್ರಿಕ ಪುಡಿ ಅಂತಲೇ ಹೇಳ್ಬೋದು, ತೊಳೆದಿದ್ದಕ್ಕೆ ಆ ಕರೆ ಎಲ್ಲ ತುಂಬ ಈಸಿಯಾಗಿ ಬಂದ್ಬಿಡ್ತು. ಅದೇ ರೀತಿ ಇನ್ನೊಂದು ಏನು ಪ್ಯಾನ್ ಅನ್ನೋದು, ಬಾಣಲೆ ಅನ್ನೋದು ತುಂಬಾ ಇದು ಕೂಡ ತುಂಬಾ ಕರೆ ಕಟ್ಟಿತ್ತು. ಇದಕ್ಕೂ ಅಷ್ಟೇ ಪುಡಿಯನ್ನು ಹಾಕಿ ಜಸ್ಟ್ ಹೀಗೆ ಸಿಂಪಲ್ಲಾಗಿ ಉಜ್ಕೊಳ್ಳೋವಂಥದ್ದು. ನೆಕ್ಸ್ಟು ನೀರನ್ನು ಹಾಕಿ ತೊಳೆದು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕರೆಗಳೆಲ್ಲ ಹೋಗ್ಬಿಟ್ಟಿದೆ, ಪಳ ಪಳ ಅಂಥೇಳಿ ಹೊಳಿತಾ ಇದೆ. ಈ ಸಿಲ್ವರ್ ಪಾತ್ರೆಗಳನ್ನು ಕ್ಲೀನ್ ಮಾಡೋದಕ್ಕೂ ಕೂಡ ಇದನ್ನು ಈ ಪುಡಿಯನ್ನು ಬಳಸಬಹುದು. ಪಾತ್ರೆ ಕೆಲವೊಮ್ಮೆ ಈ ರೀತಿ ತುಂಬಾ ಸೀದೋದಂಗಾಗಿ ಕರೆ ಕಟ್ಬಿಡುತ್ತೆ, ತಳ ಹಿಡ್ದಿರುತ್ತೆ. ಅದನ್ನೆಲ್ಲ ತೊಳೆಯೋದಕ್ಕೆ ಇದೇ ಒಂದು ಪುಡಿಯನ್ನು ಹಾಕಿ ಸ್ಕ್ರಬ್ಬರಲ್ಲಿ ಜಸ್ಟ್ ಹೀಗೆ ಉಜ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಉಜ್ಕೊಂಡಿದ್ದಾಗಿದೆ ನೋಡಿ ಸ್ನೇಹಿತರೆ. ಇವಾಗ ಇದನ್ನು ನೀರು ಹಾಕಿ ತೊಳ್ಕೊಳ್ತೀನಿ. ಪಳ ಪಳ ಅಂತ ಹೇಳಿ ಹೊಳಿತಾ ಇದೆ. ಪ್ಯಾನ್ ಕೂಡ ಅಷ್ಟೇ, ಮೊದಲೇಗಿತ್ತು ನಂತರ ಹೇಗಾಗಿದೆ ನೋಡಿ, ಪಳ ಪಳ ಹೊಳಿತಾ ಇದೆ. ಅದೇ ರೀತಿ ಇನ್ನೊಂದು ಪಾತ್ರೆ ಕೂಡ ಅಷ್ಟೇ, ಮೊದಲು ಹೇಗಿತ್ತು ನಂತರ ಹೇಗಾಗಿದೆ ಅನ್ನೋದನ್ನು ನೀವೇ ಇಲ್ಲಿ ಗಮನಿಸ್ಬೋದು. ಪಳ ಪಳ ಅಂತ ಹೊಳಿತವೆ ಎಲ್ಲ ಪಾತ್ರೆಗಳು ಅಷ್ಟೇ, ಸ್ಟೀಲ್ ಪಾತ್ರೆ ಆಗಲಿ ಸಿಲ್ವರ್ ಪಾತ್ರೆಗಳಾಗಲಿ ಎಲ್ಲವೂ ಕೂಡ ಅಷ್ಟೇ. ಎಷ್ಟೇ ಕರೆ ಕಟ್ಟಿದರೂ ಈ ಒಂದು ಪುಡಿಯನ್ನು ತಯಾರಿಸ್ಕೊಂಡು ಪಾತ್ರೆನ ತೊಳೆದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ ಎಷ್ಟು ಕೊಳಕಾಗಿದ್ವು ಪಾತ್ರೆಗಳು, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತೇಳಿ. ಕೇವಲ ಕರೆ ಕಟ್ಟಿರೋ ಪಾತ್ರೆ ಅಂತಲ್ಲ, ನಾವು ದಿನಾಗಲೂ ಪಾತ್ರೆ ತೊಳೆಯೋದಕ್ಕೆ ಈ ಪುಡಿಯನ್ನು ಬಳಸ್ಬೋದು. ನೋಡಿ ಇಲ್ಲಿ ಎಷ್ಟೊಂದು ಪಾತ್ರೆಗಳಿದೆ. ಇವಾಗ ಈ ಪಾತ್ರೆಗಳನ್ನು ನಾನು ಈ ಪುಡಿಯನ್ನು ಬಳಸಿ ಇದ್ರ ಜೊತೆಗೆ ಇನ್ನೂ ಸ್ವಲ್ಪ ಪುಡಿಯನ್ನು ಹಾಕ್ಕೊಳ್ತೀನಿ. ಬಳಸಿ ಇವಾಗ ನಾನು ಇದನ್ನೆಲ್ಲ ತೊಳ್ಕೊಳ್ತೀನಿ. ನೋಡಿ ಈ ತಟ್ಟೆ ಅನ್ನೋದು ಯಾವ ಥರ ಇದೆ. ಇವಾಗ ಈ ತಟ್ಟೆಗೂ ಕೂಡ ಅಷ್ಟೇ ಈ ಪುಡಿಯನ್ನು ಜಸ್ಟ್ ಹಾಕಿ ಸಿಂಪಲ್ಲಾಗಿ ಈ ಥರ ಉಜ್ಕೊಳ್ತೀನಿ. ಎಷ್ಟು ಕರೆ ಕಟ್ಟಿದೆ ನೋಡಿ. ಇವಾಗ ನೋಡಿ ತಳ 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 ಮಿಂಚುತ್ತಾ ಇದೆ. ಅದೇ ರೀತಿ ಎಲ್ಲ ಪಾತ್ರೆಗಳನ್ನು ಕೂಡ ತೊಳೆದಿದ್ದಾಯಿತು. ಎಲ್ಲ ಪಾತ್ರೆಗಳು ಕೂಡ ತುಂಬಾ ಶುಭ್ರವಾಗಿ ಕ್ಲೀನಾಗಿದೆ ಮತ್ತು ಹೊಳಿತಾ ಇದೆ. ಹೊಸತೇನು ಅನ್ಬೇಕು ಆ ಥರ ಹೊಳಿಯುತ್ತೆ ಪಾತ್ರೆಗಳೆಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ, ಮನೆಯಲ್ಲೇ ತಯಾರಿಸ್ಕೊಳ್ಳೋದು ಮತ್ತು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಮ್ಮ ಮುಂದಿನ ಟಿಪ್ ನೋಡಿ, ಈ ಚಳಿಗಾಲ ಮಳೆಗಾಲದಲ್ಲೆಲ್ಲ ಈ ಬಟ್ಟೆಗಳನ್ನು ಒಗೆದ್ರೆ ಒಂದು ರೀತಿ ವಾಸನೆ ಅನ್ನೋದೇ ಹೋಗೋದಿಲ್ಲ, ಘಮ ಅನ್ನೋದೇ ಇರೋದಿಲ್ಲ. ಆ ರೀತಿ ಇದ್ದಾಗ ಕೆಟ್ಟ ವಾಸನೆ ಇರುತ್ತೆ ಅಂತಂದರೆ ಬಟ್ಟೆಗಳಲ್ಲಿ ನೋಡಿ, ಈ ಕಡೆ ಲಿಕ್ವಿಡನ್ನು ಹಾಕ್ತೀವಿ ಮಿಷಿನಲ್ಲಿ ವಾಶ್ ಮಾಡಿದಾಗ, ಇನ್ನೊಂದು ಕಡೆ ಈ ಕಂಫರ್ಟ್ ಆ ಥರ ಏನಾದರೂ ಹಾಕ್ತೀವಲ್ವ, ಅದನ್ನು ಹಾಕಿದರೂ ಕೂಡ ಬಟ್ಟೆಯ ಒಂದು ಬ್ಯಾಡ್ ಸ್ಮೆಲ್ ಬರುತ್ತೆ ಅಂತಂದರೆ ನೋಡಿ ಸ್ನೇಹಿತರೆ, ಇದ್ರ ಜೊತೆ ಸ್ವಲ್ಪ ವಿನೆಗರನ್ನು ಹಾಕಿ ನಂತರ ಬಟ್ಟೆಗಳನ್ನು ಒಗಿರಿ. ಇದರಿಂದ ಬಟ್ಟೆಯ ದುರ್ಗಂಧ ಅನ್ನೋದು ದೂರ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳು ಇಷ್ಟ ಆದರೆ ತಪ್ಪದೇ ಲೈಕ್ ಕೊಟ್ಟು ಶೇರ್ ಮಾಡಿರಿ. ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ತರುತ್ತೇನೆ. ಧನ್ಯವಾದಗಳು.